ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನಿವತ್ತು ಹೆಸರು ಕಾಳು ದೋಸೆ, ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿ ಒಂದು ಕೆಂಪು ಚಟ್ನಿ ಹೇಗೆ ಮಾಡೋದಂತ ಹೇಳ್ತಾ ಇದ್ದೇನೆ. ಈಗ ನೋಡಿ, ಇಲ್ಲಿ ಈ ಲೋಟ ತೋರಿಸ್ತಾ ಇದ್ದೇನಲ್ಲ, ಇದರಲ್ಲಿ 1.5 ಲೋಟ ಹೆಸರು ಕಾಳು ಮತ್ತು 3/4 ಲೋಟ ಸ್ಟೋರಿನ ಅಕ್ಕಿ ರಾತ್ರಿ ನೆನೆಸಿ ಇಟ್ಕೊಂಡಿದ್ದೇನೆ. ಬೆಳಿಗ್ಗೆ ನಾವು ಮಿಕ್ಸಿಗೆ ಒಂದು ದೊಡ್ಡ ಹಸಿಮೆಣಸು, ಖಾರ ಇದೆ ಅದು, 1 ಇಂಚು ಶುಂಠಿ ಅದನ್ನು ಹಾಕ್ಕೊಂಡು ಈ ನೆನೆಸಿಟ್ಟ ಹೆಸರುಕಾಳು ಅಕ್ಕಿಯನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಮಿಕ್ಸಿಗೆ ಹಾಕಿ ಆದಮೇಲೆ ಆ ಹೆಸರುಕಾಳು ಮತ್ತು ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡು ಸಣ್ಣ ರುಬ್ಬಬೇಕು ಇದನ್ನು. ರುಬ್ಬಿ ಆದಮೇಲೆ ನೋಡಿ, ಈ ಹದಕ್ಕೆ ರುಬ್ಕೊಳ್ಬೇಕು ನೀವು. ಆಮೇಲೆ ಒಂದು ಪಾತ್ರೆಗೆ ಅದನ್ನು ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡಾದ್ಮೇಲೆ ನೋಡಿ, ನಾನೀಗ ತೋರಿಸ್ತೇನೆ. ನೀವು ಈ ಹದಕ್ಕೆ ಮಾಡ್ಕೊಳ್ಬೇಕು. ದಪ್ಪ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಹದಕ್ಕೆ ಬರಬೇಕು ಆ ಹಿಟ್ಟು. ಇಲ್ಲಿ ನೋಡಿ, ಈ ಥರ ಹದಕ್ಕೆ ಬರಬೇಕು ಆ ಹಿಟ್ಟು. ಅದನ್ನು ಆ ಸೌಟಿಗೆ ಆ ಹಿಟ್ಟು ಸ್ವಲ್ಪ ತಿಕ್ಕಾಗಿ ಹಿಡ್ಕೊಂಡಿರಬೇಕು. ಆವಾಗ ಕರೆಕ್ಟ್ ಹದಕ್ಕೆ ಬಂತಂತ ಲೆಕ್ಕ. ಈಗ ಒಂದು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೇನೆ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕರೆಕ್ಟಾಗಿ, ಆಮೇಲೆ ನಾವೀಗ ಚಟ್ನಿಗೆ ರೆಡಿ ಮಾಡಿಕೊಳ್ಳುವಷ್ಟರವರೆಗೆ ಅದನ್ನು ಮುಚ್ಚಿ ತೆಗೆದಿಟ್ಕೊಳ್ಳುವ. ಇಲ್ಲಿ ಈಗ ನಮ್ಮನೆಯವರು ಅದು ಕೆಂಪು ಚಟ್ನಿಗೆ ನೋಡಿ ಏನೆಲ್ಲ ಹಾಕಿದ್ದಾರೆ ನೋಡಿ. 4 ಬ್ಯಾಡಗಿ ಮೆಣಸು ಮತ್ತು 7-8 ಸಾಂಬಾರು ನೀರುಳ್ಳಿ ಅಂತ ಬರ್ತದಲ್ಲ, ಅದನ್ನು ಹಾಕ್ಕೊಂಡಿದ್ದಾರೆ. ಆಮೇಲೆ 7-8 ಎಸ್ಲು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದಾರೆ, ಸಿಪ್ಪೆಗೂಡ ಹಾಕ್ಕೊಂಡಿದ್ದಾರೆ ಬೆಳ್ಳುಳ್ಳಿಯನ್ನು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು, ನಿಮ್ಗೆ ಯಾವ್ದು ಬೇಕಾ ಆ ಎಣ್ಣೆ ಹಾಕ್ಕೊಂಡು ಚಂದ ಮಾಡಿ ಹುರ್ಕೊಳ್ಬೇಕದು. ಆ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಬಾಡಬೇಕು ಚಂದ. ಆಮೇಲೆ ಇದು ಒಣಮೆಣಸು ಸಹ ಹಾಗೆ ಒಳ್ಳೆ ಫ್ರೈ ಆಗಬೇಕು. ಅದೆಲ್ಲ ಸ್ವಲ್ಪ ಬಾಡ್ತಾ ಬರುವಾಗ ಅದಕ್ಕೆ ನಾವು ಒಂದು ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕ್ಕೊಳ್ಬೇಕು. ಒಂದು ಅಡಿಕೆ ಗಾತ್ರದಷ್ಟು ಹುಣಸೆ ಹುಳಿಯನ್ನು ಹಾಕ್ಕೊಳ್ಬೇಕು. ಆಮೇಲೆ ಇಂಗು ಸ್ವಲ್ಪ ಹಾಕ್ಕೊಳ್ಬೇಕು. ಹಾಕ್ಕೊಂಡಾದಮೇಲೆ ಅದನ್ನು ತಣ್ಣದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಹೆಚ್ಚು ನೀರು ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚಟ್ನಿ ರುಬ್ಬಬೇಕು. ಈಗ ನಮ್ಮನೆಯವರು ಅದನ್ನೆಲ್ಲ ಹಾಕ್ಕೊಂಡು ಚಟ್ನಿ ರುಬ್ಬುತ್ತಾ ಇದ್ದಾರೆ.
ಈಗ ನೋಡಿ ಚಟ್ನಿ ರೆಡಿ ಆಯಿತು. ಹದ ಕರೆಕ್ಟಾಗಿದೆ ಅದು. ಈ ಹದಕ್ಕೆ ಬರಬೇಕು ಚಟ್ನಿ. ಚಟ್ನಿ ರೆಡಿ ಆಯಿತು. ಈಗ ದೋಸೆಗೆ ಹೊಯ್ಲಿಕ್ಕೆ ರೆಡಿ ಮಾಡ್ಕೊಳ್ಳುವ. ಗ್ಯಾಸ್ ಆನ್ ಮಾಡಿಕೊಂಡೆ, ಕಾವಲಿ ಇದು ಕಾಯ್ಲಿಕ್ಕೆ ಇಟ್ಕೊಂಡೆ. ಈಗ ಇದು ನಾವು ಹಿಟ್ಟನ್ನು ಸರಿ ಕಾವಲಿ ಕಾದಾದ ಕೂಡಲೇ ಒಂಚೂರು ನೀರು ಸಿಂಪಡಿಸಿ ಆಮೇಲೆ ಹಿಟ್ಟನ್ನು ಹಾಕಿ ಈ ಮಸಾಲೆ ದೋಸೆ ಎಲ್ಲ ಮಾಡ್ತೇವಲ್ಲ ಅಷ್ಟು ತೆಳುವಿಗೆ ಇದನ್ನು ಹೊಯ್ ಮಾಡಬೇಕು. ಎಷ್ಟು ತೆಳುನೂ ಬರುತ್ತೆ, ಇದೊಂಥರ ಒಳ್ಳೆದಾಗುತ್ತೆ. ಈಗ ನಾವು ಯಾರಾದರೂ ನೆಂಟರು ಬಂದರೆ ರಾತ್ರಿ ಎಲ್ಲ ಇದು ಕಡ್ದಿಡ್ಲಿಕ್ಕೆ ಆಗದಿದ್ದರೆ, ಈಗ ದೋಸೆಗೆಲ್ಲ ನೆನ್ಪು ಹೋದರೆ ರಾತ್ರಿ ಇದನ್ನು ನೆನೆಸಿ ಬೆಳಿಗ್ಗೆ ಮಾಡೋದಲ್ಲ, ಈಸಿ ಆಗುತ್ತೆ. ಈಗ ನೋಡಿ ಅದನ್ನು ಹೊಯ್ದೆ. ದೋಸೆ ಹೊಯ್ದ್ರ ಕೂಡಲೇ ಒಂಚೂರು ಎಣ್ಣೆ ಹಾಕಬೇಕು ಅದಕ್ಕೆ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಕೆಂಪಾಗಬೇಕು. ಕೆಲವರಿಗೆ ರೋಸ್ಟ್ ಇಷ್ಟ ಇಲ್ದಿದ್ದವರು ಬೇಗ ಮಗ್ಚಬೋದು. ನನಗೆಲ್ಲರ ಸ್ವಲ್ಪ ರೋಸ್ಟೇ ಇಷ್ಟ, ಹಾಗಾಗಿ ನಾವು ರೋಸ್ಟೇ ಮಾಡುತ್ತು. ನೋಡಿ ಇವಾಗ ಇದನ್ನು ಮಗ್ಚುತ್ತೇನೆ ನಾನು. ಅದೆಷ್ಟು ಒಳ್ಳೆ ಕಲ್ಲರ್ ಬಂದು ಮತ್ತು ರೋಸ್ಟಾಗಿ ಬಂದಿದೆ ನೋಡಿ ದೋಸೆ. ನೋಡಿದ್ರೆ ಅಲ್ಲ ಎಷ್ಟು ರೋಸ್ಟಾಗಿ ಗರಿಗರಿಯಾಗಿ ಬಂದಿದೆ. ತಿನ್ನಲಿಕ್ಕೆ ಸಹ ಹಾಗೆ ರುಚಿ ರುಚಿ ಇರುತ್ತಿದು. ಬಿಸಿ ಬಿಸಿ ತಿಂದರೆ ತುಂಬ ಒಳ್ಳೆದಿರ್ತದೆ ಒಂಥರ. ತಣ್ಣದ ಮೇಲೂ ತಿನ್ಬೋದು, ಹಾಗೇನಿಲ್ಲ, ಆದರೆ ಬಿಸಿ ಬಿಸಿ ತಿಂದ್ರೇ ತುಂಬ ಟೇಸ್ಟ್ ಒಂಥರ. ಈಗ ನಾನೆಲ್ಲ ದೋಸೆನ ಪಟ ಪಟ ಮಾಡ್ಕೊಳ್ತಾ ಇದ್ದೆ. ಇವರಿಗೆ ಹಸಿವಾಗ್ತದೆ ಅಂತ ಇದ್ದರು, ಲೇಟ್ ಆಯಿತು. ನಾನು ವೀಡಿಯೋ ಮಾಡಿಕೊಂಡೆಲ್ಲ ಮಾಡುವಾಗ ಸ್ವಲ್ಪ ಲೇಟೇ ಆಗುತ್ತೆ ಎಲ್ಲ ತಿಂಡಿ. ಈಗ ಎಲ್ಲದು ದೋಸೆನ ಮಾಡ್ಕೊಳ್ತಾ ಇದ್ದೆ. ಆಯಿತು, ರೆಡಿ ಆಯಿತು. ಇನ್ನು ತಿನ್ನಲಿಕ್ಕೆ ಕುತ್ಕೊಳ್ಳೋದು. ಒಂದು ಬಿಸಿ ಕಾವಲಿ ಮೇಲೆ ಇಟ್ಟಿದೆ. ಹೆಂಗತ್ತು ಚಟ್ನಿ? ಹೊಸ ಥರ ಅಲ್ಲ, ಖಾರವ?
ಖಾರ.
ಒಂದು ಮೆಣಸು ಕಡಿಮೆ ಹಾಕ್ಬೇಕಿತ್ತು. ಹೆಸರು ಕಾಳಿನ ದೋಸೆ ಕೆಂಪು ಚಟ್ನಿಯೊಂದಿಗೆ.
ಈಗ ನಾವಿಬ್ಬರು ಕೂತ್ಕೊಂಡು ತಿಂತಾ ಇತ್ತು. ಅದೇ ಚಟ್ನಿ ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು. ಅಂದರೆ ಒಂದು ಮೆಣಸು, ಅದು ಸ್ವಲ್ಪ ಖಾರ ಇತ್ತೇನೋ ಮೆಣಸು, ಅದು ಹೊಸ ಮೆಣಸು ಹಾಗಾಗಿ ಗೊತ್ತಾಗಲಿಲ್ಲ. ಒಂದು 3 ಮೆಣಸು ಹಾಕಿದರೆ ಸರಿ ಆಗ್ತದೆ ಅದು ಖಾರ. ಖಾರ ಕಡಿಮೆ ಇದ್ದವರು 4 ಮೆಣಸು ಹಾಕಿದರೂ ಅಡ್ಡಿಲ್ಲ. ಮಾತ್ರ ಇದ್ರದ್ದು ಕಾಂಬಿನೇಷನ್ ಮಾತ್ರ ತುಂಬ ಒಳ್ಳೆಯದಾಗಿತ್ತು. ನಮಗಿಬ್ಬರಿಗೂ ತುಂಬ ಖುಷಿ ಆಯ್ತು ಅದು. ಅಂದರೆ ಈ ಹೆಸರು ಕಾಳು ದೋಸೆಗೆ ಈ ಕೆಂಪು ಚಟ್ನಿ ಒಳ್ಳೆ ಕಾಂಬಿನೇಷನ್ ಮಾತ್ರ ತುಂಬ ಒಳ್ಳೆಯದಾಗ್ತದೆ. ಅದೇ ನಾವಿಬ್ಬರು ಮಾತಾಡ್ಕೊಳ್ತಾ ಇತ್ತು, ಈ ದೋಸೆಗಳಲ್ಲಿ ಎಷ್ಟು ವಿಧ ಉಂಟಲ್ವ. ಹೆಸರುಕಾಳು ದೋಸೆ, ನೀರು ದೋಸೆ, ಉಪ್ಪು ದೋಸೆ, ತುಪ್ಪ ದೋಸೆ, ಮಸಾಲೆ ದೋಸೆ, ನೀರುಳ್ಳಿ ದೋಸೆ, ಆಮೇಲೆ ಅವರೆಕಾಳು ದೋಸೆ, ಆಮೇಲೆ ಎಂತ ಮೆಂತ್ಯ ಸೊಪ್ಪಿನ ದೋಸೆ, ಮತ್ತು ಸುಮಾರು ಟೈಪು. ನನಗೆ ನೆನಪಿದ್ದದ್ದೆಲ್ಲ ಹೇಳ್ತಾ ಇದ್ದೆ ನಾನು. ಇನ್ನೂ ಎಷ್ಟೋ ರವೆ ದೋಸೆ, ಸುಮಾರು ಥರ ದೋಸೆಗಳುಂಟಲ್ಲ, ಎಷ್ಟು ವಿಧ ಉಂಟು ದೋಸೆ. ಅದೇ ಕೆಲವು ಜಾತ್ರೆಗಳಲ್ಲೆಲ್ಲ ಬರ್ತದಲ್ಲ, 100 ಐಟಮ್ ದೋಸೆ ಅಂತೆಲ್ಲ ಬರ್ತದಲ್ಲ. ನಾನು ಅದೇ ಎಣಿಸೋದು, ಯಾವ ಥರ ಎಷ್ಟು ಥರ ದೋಸೆ ಇರ್ತಲ್ಲ ಅಂತೇಳಿ. ಒಂದೊಂದು ಸಲ ಅನ್ಸೋದು ನನಗೆ, ಇದೆಲ್ಲ ಕಂಡು ಹಿಡ್ದದ್ದೆಲ್ಲ ಯಾರಪ್ಪ ಅಂತ ಅನ್ಸೋದು. ನಿಜವಾಗಿ ಗ್ರೇಟ್ ಅಲ್ಲ ಅವರು ಕಂಡು ಹಿಡ್ದವರೆಲ್ಲ. ಇನ್ನು ನಾನು ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? Bye, see you, thank you.